ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. April ತಿಂಗಳು 26, 27, 28, 29 ಈ 4 ದಿನಗಳ ಅಂತರದಲ್ಲಿ ಸಾಕಷ್ಟು ಕಡೆ ಚೆನ್ನೈನಲ್ಲಿ, ಚೆನ್ನೈ ಸುತ್ತಮುತ್ತ ರೈಲ್ವೆ ಹಳಿಗಳ ಮೇಲೆ ಏನೋ ದುಷ್ಕೃತ್ಯ ನಡೀತಿರುವಂತಹ ಸೂಚನೆಗಳು ಸಿಗ್ತವೆ. ಕೆಲವು ಕಡೆ ಅವುಗಳ ಮೇಲೆ ಕಲ್ಲಿಟ್ಟಿರೋದು, ಕೆಲವು ಕಡೆ ಅವುಗಳನ್ನು ಕಟ್ ಮಾಡಿರೋದು, ಏನೇನೋ ನಡೆದಿರುತ್ತೆ. ಅದೇ ರೀತಿ ಕೆಲವು ದಿನಗಳ ನಂತರ ತೆಲಂಗಾಣದಲ್ಲಿ ಕಾಚಿಗೂಡ ಮತ್ತು ಬುದ್ವೇಲ್ ಅನ್ನುವಂತಹ ಪ್ರದೇಶದಲ್ಲೂ ನಡೆದಿರುತ್ತೆ. ಚೆನ್ನೈನ ಸುತ್ತಮುತ್ತ ಆವಡಿ, ಅಂಬತ್ತೂರ್, ಅರಕೋಣಂ ಈ ರೀತಿಯ ಪ್ರದೇಶಗಳಲ್ಲಿ ರೈಲ್ವೆ ಟ್ರ್ಯಾಕ್ಗಳ ಮೇಲೆ ಇದೆಲ್ಲ ನಡೆದಿರುತ್ತೆ. ಇದು ದೊಡ್ಡ ಷಡ್ಯಂತ್ರ ಅಂತ NIA ತನಿಖೆಗೆ ಆದೇಶ ಕೊಡಲಾಗುತ್ತೆ. ಅದೇ ರೀತಿ ತಮಿಳುನಾಡು ಪೊಲೀಸರು ಸಹ ದೊಡ್ಡ ತನಿಖೆಯನ್ನು ಕೈಗೊಳ್ತಾರೆ. ಅದರ ಆರೋಪಿ ಇವತ್ತು ಸಿಕ್ಕಿ ಬಿದ್ದಿದ್ದಾನೆ. ನೀವು ನೋಡ್ತಾ ಇದ್ದೀರಿ, ಬಡಕಲು ದೇಹ, ಕಾವಿ ಬಟ್ಟೆ, ಅವನು ಸನ್ಯಾಸಿಯಂತೆ, ದೇವಮಾನವನಂತೆ ಸ್ವಯಂ ಘೋಷಿತವಾಗಿ ಅವನೇ ಹೇಳ್ಕೊಳ್ತಿರೋದು, ನಾನೇ ಮಾಡಿರೋದು, ನನ್ನನ್ನು ಟಿಕೆಟ್ ಕೊಡೋ, ಟಿಕೆಟ್ ತಗೋ ಅಂತೆಲ್ಲ ಕೇಳ್ತಾರೆ ಇವರು. ನಾನು ದೇವಮಾನವ, ನಾನು ಟಿಕೆಟ್ ತಗೋಬೇಕಾ, ನನಗೆ ಫ್ರೀ ಕೊಡಬೇಕಲ್ವ ಇವರು, ನನ್ನನ್ನು ಟ್ರೈನಿಂದ ಹೊರಗೆ ಹಾಕಿದ್ರು ಟಿಕೆಟ್ ಇಲ್ಲ ಅಂತ, ಆ ಕಾರಣಕ್ಕೆ ನಾನು ಇದೆಲ್ಲ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟ. NIA ದೇಶದ ವಿರುದ್ಧ ತನಿಖೆ, ಇದು ಏನೋ ಷಡ್ಯಂತ್ರ ನಡೀತಾ ಇದೆ, ಇದು ಯಾವುದೋ ಉಗ್ರವಾದಿ ಸಂಘಟನೆ ಅಂದ್ಕೊಂಡು NIA ತನಿಖೆ ನಡೀತಾ ಇತ್ತು ಇದಕ್ಕೆ ಕುರಿತಾಗಿ. ಹಾಗಾದರೆ ಯಾರು ಇವನು, ಏನು ಇದರ ಕಂಪ್ಲೀಟ್ ಡೀಟೇಲ್ಸ್ ಅಂತ ನೋಡೋದಾದರೆ, ನಾನು ಹೇಳ್ದಂಗೆ ಏಪ್ರಿಲ್ 26ರಿಂದ 29ರ ನಡುವೆ ಚೆನ್ನೈ ಸುತ್ತಮುತ್ತಲ ಇರುವಂತಹ ಪ್ರದೇಶಗಳಲ್ಲಿ ರೈಲ್ವೆ ಟ್ರ್ಯಾಕ್ಗಳ ಮೇಲೆ ಏನೋ ಒಂದು ದುಷ್ಕೃತ್ಯ ನಡೀತಾ ಇದೆ ಅನ್ನುವಂತಹದ್ದು, ವಿಧ್ವಂಸಕ ಕೃತ್ಯಗಳಿಗೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಸೂಚನೆಗಳು ಸಿಗ್ತಾ ಇತ್ತು. ಆನಂತರ ತೆಲಂಗಾಣದಲ್ಲೂ ಅದೇ ರೀತಿ ಸಿಕ್ಕಿದಾಗ NIA ತನಿಖೆ ನಡೀತಾ ಇತ್ತು. ಆದರೆ ಅದು ಬೇರೆ ದಿಕ್ಕಲ್ಲೇ ಹೋಗ್ತಿತ್ತು, ಅದು ಉಗ್ರವಾದ ಇನ್ನೇನೇನೋ ಲೆಕ್ಕಾಚಾರದಲ್ಲಿ ಹೋಗ್ತಿದ್ರೆ, ತಮಿಳುನಾಡು ಪೊಲೀಸರು ಮಾತ್ರ ಯಾಕೋ ಇದು ಆ ಲೆವೆಲ್ಗೆ ಇದ್ದಂಗಿಲ್ಲ, ಇದು ಯಾವುದೋ ಲೋಕಲ್ಗಳು ಮಾಡ್ತಿರುವಂತಹ ಲೋಕಲ್ ಕೆಲಸ ಅನ್ನುವಂತಹ ಯೋಚನೆಗೆ ಬರ್ತಾರೆ. ಲೋಕಲ್ ಆಗಿ ಅವರು ಹುಡುಕಾಟವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಅವರ ತನಿಖೆಯಲ್ಲಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಸಾಕ್ಷ್ಯಗಳು ಸಿಕ್ಕಿದಾಗ ಹೈದರಾಬಾದ್ನಿಂದ ವಿಜಯ್ ಕುಮಾರ್ ಅನ್ನುವಂತಹ ಒಡಿಶಾ ಮೂಲದ 43 ವರ್ಷದ ವ್ಯಕ್ತಿ ಅಲ್ಲಿ ಸಿಗಾಕೊಳ್ತಾನೆ. ಅವನು ತಮಿಳುನಾಡಿಗೆ ಊರೂರು ಸುತ್ತೋದಂತೆ, ಅವನು ತಮಿಳುನಾಡಿಗೂ ಸಹ ಒಂದು ಮಠಕ್ಕೆ ಬಂದಿರ್ತಾನೆ. ಆ ಮಠಕ್ಕೆ ಬಂದು ಹೋಗ್ತಿರ್ಬೇಕಾದ್ರೆ ರೈಲು ಹತ್ತದಂತೆ, ರೈಲಲ್ಲಿ ಟಿಕೆಟ್ ಕೇಳಿದ್ರಂತೆ, ಟಿಕೆಟ್ ಇರಲಿಲ್ಲ ಅನ್ನೋ ಕಾರಣಕ್ಕೆ ಟಿಕೆಟ್ ಟ್ರೈನಿಂದ ಇಳಿಸ್ಬಿಟ್ರಂತೆ. ನಾನು ದೇವಮಾನವ, ನಾನು ಸನ್ಯಾಸಿ, ನಾನು ಸಾಧು, ನನ್ನ ಹತ್ರ ಟಿಕೆಟ್ ಕೇಳೋದು ದ್ರೋಹ, ಧರ್ಮದ್ರೋಹ, ನಿಮಗೆ ಸರಿಯಾದ ಶಾಸ್ತಿ ಮಾಡ್ತೀನಿ ಅಂತ ಪ್ಲ್ಯಾನ್ ಮಾಡಿ ಈ ವ್ಯಕ್ತಿ ಅಲ್ಲಿ ಇಲ್ಲಿ ಓಡಾಡಿ ರೈಲ್ವೆ ಟ್ರ್ಯಾಕ್ಗಳನ್ನು ತುಂಡರಿಸೋದು, ಅವುಗಳ ಮೇಲೆ ಏನೋ ಇಡೋದು, ಏನೇನೋ ಮಾಡುವಂತಹ ಕೆಲಸವನ್ನು, ಗ್ಯಾಸ್ ಸಿಲಿಂಡರ್ಗಳು ಇಡೋದು, ಈ ರೀತಿಯ ಕೃತ್ಯಗಳನ್ನು ಮಾಡಿದ್ದಾನೆ ವಿಜಯ್ ಕುಮಾರ್. ಸ್ವಯಂ ಘೋಷಿತ ದೇವಮಾನವ. ಈಗ ಅವನನ್ನ ಹೈದರಾಬಾದ್ನಲ್ಲಿ ಅರೆಸ್ಟ್ ಮಾಡಿ ತಮಿಳುನಾಡಿಗೆ ಕರ್ಕೊಂಡ್ಬಂದಿದ್ದಾರೆ ವಾರಂಟ್ ಮೇಲೆ. ಈಗ ಅಲ್ಲಿ ಅವನಿಗೆ ಏನು ಕೋರ್ಟಲ್ಲಿ ಏನು ಮಾಡಬೇಕು, ಶಿಕ್ಷೆ ಆಗುತ್ತೋ ಏನೇನಾಗುತ್ತೋ ನೋಡಬೇಕು. ಆದರೆ ಒಂದು ವ್ಯಕ್ತಿ ತನಗೆ ತಾನೇ ದೈವಮಾನವ ಅಂತ ಡಿಕ್ಲೇರ್ ಮಾಡಿಕೊಂಡು ತಾನು ಸಾಧು ಸನ್ಯಾಸಿ, ನಮ್ಮನ್ನು ಟಿಕೆಟ್ ಕೇಳಬಾರ್ದು, ಟಿಕೆಟ್ ತಗೋ ಅಂತ ಹೇಳಬಾರ್ದು ಅಂತ ಹೇಳೋದು ಅಲ್ಲದೆ ಅದಕ್ಕೆ ಟ್ರೈನಿಂದ ಇಳಿಸಿದ್ರು ಅಂತ ಸಾವಿರಾರು ಜನರ ಪ್ರಾಣಕ್ಕೆ ಅಪಾಯ ಆಗೋ ರೀತಿಯಲ್ಲಿ ರೈಲ್ವೆ ಟ್ರ್ಯಾಕ್ಗಳ ಮೇಲೆ ದುಷ್ಕೃತ್ಯ ನಡೆಸ್ತಾನೆ ಅಂದರೆ ಅವನ ಮಾನಸಿಕತೆ ಹೇಗಿರಬೇಕು ಅಂತ. ಜಪಾನಲ್ಲಿ ಒಬ್ಬ 90% ಬ್ಲೈಂಡ್, 90% ಕಣ್ ಕಾಣಲ್ಲ, 10% ಕಾಣೋದು. ಆತನ ಹೆಸರು ಮರ್ತದೆ. ಆತ ದೊಡ್ಡ ಗುರು ಆಗಿರ್ತಾನೆ, ಧಾರ್ಮಿಕ ಗುರು. ಅವನಿಗೆ ಸಾಕಷ್ಟು ಫಾಲೋವರ್ಸ್ ಇರ್ತಾರೆ. ಅಷ್ಟು ಫಾಲೋವರ್ಸ್ ಇದಾರಲ್ಲ ಅನ್ನುವ ಯೋಚನೆಯಲ್ಲಿ ಎಲೆಕ್ಷನ್ ನಿಂತ್ಕೊಂಡ್ಬಿಡ್ತಾನೆ. ಎಲೆಕ್ಷನ್ ನಿಂತಾಗ ಅವನ ಪ್ರವಚನಕ್ಕೆ ಮಾರು ಹೋಗಿದ್ದವರು ಯಾರು ಅವನಿಗೆ ಪಾಲಿಟಿಷಿಯನ್ ಆಗಿ ಅಕ್ಸೆಪ್ಟ್ ಮಾಡೋದಿಲ್ಲ, ಅವನಿಗೆ ಓಟ್ ಹಾಕೋದಿಲ್ಲ. ಅವನು ಸನ್ಯಾಸಿ ಸಾಧು ಏನೇ ಏನೇ ಹೇಳ್ಕೊಂಡ್ರು ಅದೇ ರೀತಿನೇ ಜನ ನೋಡೋದು. ಈ ಪ್ರಕರಣದಲ್ಲೂ ನಾವು ಹಂಗೆ ನೋಡಬೇಕು. ಓಟ್ ಹಾಕಲ್ಲ, ಸೋತ್ ಹೋಗ್ಬಿಡ್ತಾನೆ, ಅವಮಾನ ಆಗ್ಬಿಡುತ್ತೆ. ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ನನಗೆ ಓಟೇ ಬಿದ್ದಿಲ್ಲ, ಆದರೆ ನಾನು ಕ್ಷಮಿಸಲ್ಲ, ಈ ಜನರನ್ನ ಕ್ಷಮಿಸಲ್ಲ, ನನಗೆ ಓಟ್ ಹಾಕದೇ ಇರೋ ಜನರನ್ನು ನಾನು ಕ್ಷಮಿಸೋದಿಲ್ಲ ಅಂತ ಹೇಳಿ ಒಂದು ತಂಡ ರೆಡಿ ಮಾಡ್ತಾನೆ. ಎಂತಹ ತಂಡ ಅಂದರೆ ಜನರ ಜೀವ ತೆಗಿಯೋಕ್ಕೊಂದು ತಂಡ ರೆಡಿ ಮಾಡ್ತಾನೆ. ಅವರಿಗೆ ವಿಷಾನಿಲ ತುಂಬಿರುವಂತಹ ಪ್ಯಾಕೆಟ್ಗಳು ಕೊಡ್ತಾನೆ, ಒಂದು ಕೊಡೆ ಕೊಡ್ತಾನೆ ಕೈಗೆ. ಮೆಟ್ರೋ ಹತ್ತಿರಿ, ಆ ಪ್ಯಾಕೆಟ್ ಕೆಳಗಡೆ ಹಾಕ್ರಿ, ನೀವು ಇಳಿಬೇಕಾದ್ರೆ ಇದು ಎಂಥದ್ದು ಛತ್ರಿಗೆ ಮುಂದ್ಗಡೆ ಚೂಪಾಗಿರುತ್ತಲ್ಲ, ಅದರಲ್ಲಿ ಅದನ್ನು ಪಂಚರ್ ಮಾಡಿ ಆ ವಿಷಾನಿಲ ಹೊರಗೆ ಬರುತ್ತೆ, ಜನ ಸಾಯಲಿ ಅಂತ ಮಾಡ್ತಾನೆ. ಜಪಾನ್ ಮೆಟ್ರೋ ಸ್ಟೇಷನ್ಗಳೆಲ್ಲ 3-4 ಟ್ರೈನಲ್ಲಿ ಆಗುತ್ತೆ, ಸಾಕಷ್ಟು ಜನ ಜೀವನ ಕಳ್ಕೊಂಡ್ಬಿಡ್ತಾರೆ. ಅನಂತರ ಅವನಿಗೆ ಮರಣದಂಡನೆ ಎಲ್ಲ ಆಯಿತು. ಆ ರೀತಿಯ ಮನಸ್ಥಿತಿಗಳಿಗೆ ಬಂದು ಬಿಡ್ತಾರೆ. ಯಾಕೆಂದ್ರೆ ನಮ್ಮ ಜನ ಮೌಢ್ಯತೆಯಲ್ಲಿ ಯಾರು ಯಾವುದಾದ್ರೂ ಸ್ವಲ್ಪ ವಿಚಿತ್ರವಾಗಿ ಕಂಡ್ರೆ ತಮ್ಮನ್ನು ತಾವೇ ಘೋಷಣೆ ಮಾಡ್ಕೊಂಡ್ಬಿಟ್ರೆ ದೇವಮಾನವನೋ ಇನ್ನೆಂಥದ್ದು ಇನ್ನೆಂಥದ್ದು ಕಾಲಿಗೆ ಬಿದ್ದು ಅವನನ್ನು ದೊಡ್ಡದಾಗಿ ಬಿಂಬಿಸ್ಬಿಡ್ತಾರೆ. ಅವನಿಗೆ ಅವನೇ ದೇವರು ಆಗ್ಬಿಡ್ತಾನೆ. ದೇವರಾದಾಗ ಈ ರೀತಿ ಯೋಚನೆ ಬರುತ್ತೆ. ದೇವ್ರ ಹತ್ರ ಟಿಕೆಟ್ ಕೇಳ್ತೀರಾ ನೀವು, ಟಿಕೆಟ್ ತಗೋಬೇಕಾ ಅಂತ. ಅಂಥ ಒಂದು ಪ್ರಕರಣ ಇದು. ಕೇಳೋದಕ್ಕೆ ಸ್ವಲ್ಪ ಕಾಮಿಡಿ ಥರ ಇದ್ರೂ ಸಾವಿರಾರು ಜನರ ಜೀವ ಹೋಗ್ಬಿಡ್ತಿತ್ತು ಅವನು ಮಾಡಿದ್ದು ಯಾವುದಾದ್ರೂ ಒಂದು ಸಕ್ಸಸ್ ಆಗಿದ್ದಿದ್ರೆ. ಎಷ್ಟು ಸ್ಟೇಷನ್ಗಳಲ್ಲಿ ಮಾಡಿದ್ದಾನೆ, ಎಷ್ಟು ರೈಲ್ವೆ ಟ್ರ್ಯಾಕ್ಗಳಲ್ಲಿ, 6-7 ರೈಲ್ವೆ ಟ್ರ್ಯಾಕ್ಗಳಿಗೆ ಈ ಕತೆ ಮಾಡಿಟ್ಟಿದ್ದಾನೆ. ವಿಚಿತ್ರ. ಆದರೆ ಕೊನೆಗೆ ಸಿಗಾಕೊಂಡಿದ್ದಾನೆ, ಅದೊಂದು ಸಮಾಧಾನದ ಸಂಗತಿ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.